ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ.
ಮಕ್ಕಳೇ, ಇಂದು ನಾವು ಈ ಒಂದು 3ನೇ ತರಗತಿಯ ಒಂದು ಗಣಿತ ಪುಸ್ತಕದಲ್ಲಿ ಮೊದಲನೇ ಒಂದು ಪೂರ್ವಭಾವಿ ಚಟುವಟಿಕೆಯ ಬಗ್ಗೆ ಇವತ್ತು ಅಧ್ಯಯನ ಮಾಡೋಣ. ಈ ಮೊದಲನೇ ಪ್ರಶ್ನೆ ನೋಡ್ರಿಲ್ಲಿ, ಪೂರ್ವಭಾವಿ ಚಟುವಟಿಕೆಯಲ್ಲಿ ಏನಿದೆ ನೋಡ್ರಿಲ್ಲಿ, ಸದಾಶಿವನು ಏಣಿಗಳ ಮೇಲೆ ಸಂಖ್ಯೆಗಳನ್ನು ಬರೆಯುತ್ತಿದ್ದಾನೆ, ಹಾಗೆ ಕೆಲವು ಸಂಖ್ಯೆಗಳನ್ನು ಬರೆಯಲು ಮರೆತಿದ್ದಾನೆ, ಬಿಟ್ಟು ಹೋದ ಸಂಖ್ಯೆಗಳನ್ನು ನೀನು ಬರೆಯಂತಿದೆ. ಇಲ್ಲಿ ನೋಡ್ರಿಲ್ಲಿ, ಕೆಲವು ಇಲ್ಲಿ ಏನು ಮಾಡಿದ್ದಾರೆ, ಇಲ್ಲಿ ಏಣಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸದಾಶಿವ ಅನ್ನೋ ಒಂದು ಹುಡುಗಿದೆ, ಇಲ್ಲಿ ಒಂದು 5 ಏಣಿಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಏಣಿ, ಎರಡನೇ ಏಣಿ, ಮೂರನೇ ಏಣಿ, ನಾಲ್ಕನೇ ಏಣಿ ಹಾಗೂ ಐದನೇ ಏಣಿ, 5 ಏಣಿಗಳನ್ನು ಕೊಟ್ಟಿದ್ದಾರೆ. ಈಗ ಏನು ಮಾಡಿದ್ದಾರೆ ಅಂದರೆ, ಎಲ್ಲ ಏಣಿಯಲ್ಲಿ ಏನು ಮಾಡ್ಯಾರ, ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟು ಕೆಲವೊಂದು ಸಂಖ್ಯೆಗಳನ್ನು ಇಲ್ಲಿ ಬಿಟ್ಟಿದ್ದಾರೆ. ಆ ಸಂಖ್ಯೆಗಳನ್ನು ನೀವು ಗುರುತಿಸಿ ಬರೆಯಬೇಕು. ಈಗ ಫಸ್ಟ್ ಒನ್, ಮೊದಲನೇದು ನೋಡ್ರಿ, ಮೊದಲನೇ ಏಣಿಯಲ್ಲಿ ನೋಡ್ರಿ, 18, 19, 20, 21, 22, 23, 24, 25 ಇಲ್ಲಿ ಕೊಟ್ಟಿಲ್ಲ, ಮುಂದೆ 27 ಕೊಟ್ಟಿದ್ದಾರೆ. ಹಾಗಾದರೆ 25 ಆದಮೇಲೆ ಯಾವ ಸಂಖ್ಯೆ ಬರುತ್ತದೆ? 26. ಈ 26ನ್ನು ಈ ರೀತಿ ನೀವು ಬರೆಯಬೇಕು. ಇದು ಮೊದಲನೇ ಏಣಿ ಆಯಿತು. ಎರಡನೇ ಏಣಿಯಲ್ಲಿ ನೋಡ್ರಿ, 76, 77, 78, 79 ಯಾವ್ದು ಬರುತ್ತೆ? 79 ಆದಮೇಲೆ 80, 81, 82, 82 ಆದಮೇಲೆ 83, 84, 85. ಇದು ಎರಡನೇ ಏಣಿ ಆಯಿತು. ಹಾಗಾದರೆ ಮೂರನೇ ಏಣಿಯಲ್ಲಿ ನೋಡ್ರಿಲೆ, ಮೂರನೇ ಏಣಿಯಲ್ಲಿ ಇಲ್ಲೇನಿದೆ? 91 ಇದೆ. 90ಕ್ಕಿಂತ ಹಂಗಾರೆ ಹಿಂದಿನ ಸಂಖ್ಯೆ ಫಸ್ಟ್ ಯಾವ್ದು ಬರುತ್ತೆ? 90, 90, 91, 92, 93, 94, 95, 96, 97, 98, 99. ಈ ರೀತಿಯಾಗಿ ಬಿಟ್ಟು ಹೋದ ಸಂಖ್ಯೆಗಳನ್ನ 3 ಏಣಿಗಳನ್ನು ಬರೆದ್ರಿ. ಇನ್ನು ನಾಲ್ಕನೇ ಏಣಿಯಲ್ಲಿ ನೋಡ್ರಿಲೆ, ಮೊದಲನೇದು ಎಷ್ಟಿದೆ? 50, 51, ಇಲ್ಲಿ 51 ಆಗೋಣ 52, 53, 54, 55, 56, 57, 58, 59. ಇದು ನಾಲ್ಕನೇ ಏಣಿ ಆಯಿತು.
ಇನ್ನು ಐದನೇ ಏಣಿ, ಐದನೇ ಏಣಿಯಲ್ಲಿ ಏನೇನು ನೋಡ್ರಿ, ಮೊದಲನೇದು ಎಷ್ಟಿದೆ ಸಂಖ್ಯೆ? 31 ಇದೆ. 32, 33, 34, 35, 36, 37, 38, 39, 40. ಈ ರೀತಿಯಾಗಿ ಮೊದಲನೇ ಏಣಿ, ಎರಡನೇ ಏಣಿ, ಮೂರನೇ ಏಣಿ, ನಾಲ್ಕನೇ ಏಣಿ ಹಾಗೂ ಐದನೇ ಏಣಿ, ಈ ರೀತಿಯಾಗಿ ಸಂಖ್ಯೆ ಬಿಟ್ಟು ಹೋದ ಸಂಖ್ಯೆಗಳನ್ನು ಈ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಬರೆಯಬೇಕು. ಇನ್ನು ನೋಡಿ, ಮುಂದಿನ ಪ್ರಶ್ನೆ, ಒಂದನೇ ಏಣಿಯಲ್ಲಿರುವ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಮೊದಲನೇ ಏಣಿಯಲ್ಲಿ ನೋಡ್ರಿ ಯಾವ ಸಂಖ್ಯೆಗಳಿದಾವಿಲ್ಲೇ? ಮೊದಲನೇ ಏಣಿಯಲ್ಲಿ 18ರಿಂದ 27ರವರೆಗೆ ಒಂದು ಸಂಖ್ಯೆಗಳಿದಾವೆ. ಅವುಗಳನ್ನು ನೀವು ಏನು ಮಾಡಬೇಕು? ಏರಿಕೆ ಕ್ರಮದಲ್ಲಿ ಬರೆಯಬೇಕು ಅಂತ ಹೇಳಿದ್ದಾರೆ. ಏರಿಕೆ ಕ್ರಮ ಅಂದ್ರೇನು? ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯ ಕಡೆ ಹೋಗೋದಕ್ಕೆ ಏರಿಕೆ ಕ್ರಮ ಅಂತೀವಿ. ಹಾಗಾದರೆ ಸಣ್ಣ ಸಂಖ್ಯೆ ಯಾವುದಿದೆ ಇದರಲ್ಲಿ? 18 ಇದೆಯಲ್ಲ, ಹಾಗಾದ್ರೆ 18ರಿಂದ 27ರವರೆಗೆ ಬರೀಬೇಕು ನೀವು. 18, 19, 20, 21, 22, 23, 24, 25, 26, 27, 27, 18ರಿಂದ 27 ಇದು ಏರಿಕೆ ಕ್ರಮ ಆಯಿತು. ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿಲೆ, ಮೂರನೇ ಏಣಿಯಲ್ಲಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಇದರಲ್ಲಿ ಮೂರನೇ ಏಣಿಯಲ್ಲಿದೆ, ಇಲ್ಲಿದೆಯಲ್ಲ, ಆ ಮೂರನೇ ಏಣಿಯಲ್ಲಿರುವ ಸಂಖ್ಯೆಗಳನ್ನು ಇಳಿಕೆ ಕ್ರಮ. ಇಳಿಕೆ ಕ್ರಮ ಅಂದ್ರೇನು? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯ ಕಡೆ ಬರೋದಕ್ಕೆ ಏನಂತೀವಿ ನಾವು? ಇಳಿಕೆ ಕ್ರಮ ಅಂತ ಹೇಳ್ತೀವಿ. ಹಾಗಾದ್ರೆ ಮೂರನೇ ಏಣಿಯಲ್ಲಿ ದೊಡ್ಡ ಸಂಖ್ಯೆ ಯಾವುದಿದೆ? 99 ಇದೆ. 99ರಿಂದ 90ರವರೆಗೆ ಬರಿಬೇಕು ನೀವು. 99 ದೊಡ್ಡ ಸಂಖ್ಯೆ, 99, 98, 97, 96, 95, 94, 93, 92, 91, 90. 99ರಿಂದ 90ರವರೆಗೆ ಇಳಿಕೆ ಕ್ರಮದಲ್ಲಿ ಬರೆದ್ರಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿಲೆ, 57ರ ಹಿಂದಿನ ಸಂಖ್ಯೆ ಬರೆ ಅಂತ ಹೇಳಿದ್ದಾರೆ. 57ರ ಹಿಂದಿನ ಸಂಖ್ಯೆ ಎಷ್ಟಾಗುತ್ತದೆ? 56ರ ಮೊದಲು ಯಾವುದು ಬರುತ್ತೆ? 56. 57ರ ಒಂದು ಹಿಂದಿನ ಸಂಖ್ಯೆ ಎಷ್ಟು? 56. 57ರ ಮುಂದಿನ ಸಂಖ್ಯೆ 58. 57ರ ಒಂದು ಮುಂದಿನ ಸಂಖ್ಯೆ 58. ಅದೇ ರೀತಿಯ ಮುಂದಿನ ಪ್ರಶ್ನೆ ನೋಡ್ರಿಲೆ, 23 ಮತ್ತು 25ರ ಮಧ್ಯದ ಸಂಖ್ಯೆ ಬರಿ ಅಂತ ಹೇಳಿದ್ದಾರೆ. 23 ಮತ್ತು 25ರ ಮಧ್ಯದ ಸಂಖ್ಯೆ 24. ಎಷ್ಟು? 24.
ಅದೇ ರೀತಿ ನೋಡಿ, ಮತ್ತೆ ಮುಂದಿನ ಪ್ರಶ್ನೆ, ಎರಡನೇ ಏಣಿಯಲ್ಲಿರುವ ಸರಿ ಸಂಖ್ಯೆಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿ. ಏಣಿ ಎಷ್ಟು ಇಲ್ಲಿ ನೋಡ್ರಿ, ಇಲ್ಲೇ ಸರಿ ಸಂಖ್ಯೆ ಎರಡನೇ ಏಣಿಯಲ್ಲಿ ಯಾವ ಸಂಖ್ಯೆಗಳದಾವ ಇಲ್ಲೇ? ಎರಡನೇ ಏಣಿ ಅಂದರೆ ಇದು 76ರಿಂದ 85ರವರೆಗೆ ಒಂದು ಸಂಖ್ಯೆಗಳು ಅದಾವೆ. ಇದರಲ್ಲಿ ಏನು ಹೇಳಿದ್ದಾರೆ ಅವರು? ಸರಿ ಸಂಖ್ಯೆಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಎರಡನೇ ಏಣಿಯಲ್ಲಿ ಸರಿ ಸಂಖ್ಯೆಗಳು 76, 78, 80, ಅದೇ ರೀತಿಯಾಗಿ 82 ಮತ್ತು 84. ಈ ರೀತಿಯಾಗಿ ನೀವು 76ರಿಂದ 85 ಈ ಎರಡನೇ ಏಣಿಯಲ್ಲಿರುವ ಒಂದು ಸಂಖ್ಯೆಗಳಲ್ಲಿ ಏನು ಮಾಡಬೇಕು ನೀವು? ಸರಿ ಸಂಖ್ಯೆಗಳನ್ನು ಈ ರೀತಿಯಾಗಿ ನೀವು ಗುರುತಿಸಿ ಬರೆಯಬೇಕು. ಇಷ್ಟು 3ನೇ ತರಗತಿಯ ಒಂದು ಅಭ್ಯಾಸ ಪುಸ್ತಕದಲ್ಲಿರುವ ಒಂದು ಪೂರ್ವಭಾವಿ ಚಟುವಟಿಕೆಗಳಲ್ಲಿ ಒಂದು ಮೊದಲನೇ ಪೇಜ್ ಇದು. ಇದನ್ನೇನು ಮಾಡ್ಬೇಕು ನೀವು? ಪುಸ್ತಕದಲ್ಲಿ ಈ ಪೇಜನ್ನು ಎಲ್ಲರೂ ಈ ರೀತಿಯಾಗಿ ಬರೆದು ನಮ್ಮ ವಾಟ್ಸಪ್ ಗ್ರೂಪಿಗೆ ಹಾಕಬೇಕು. ಧನ್ಯವಾದಗಳು.